ಸತೀಶ್ ಚಂದ್ರ ಅವರೇ, ಹುಣಸೂರು ಕೃಷ್ಣಮೂರ್ತಿಗಳ ಬಗ್ಗೆ ಡಾಕ್ಟರೇಟ್ ಮಾಡೋದಕ್ಕೆ ನೀವು ಭಾರ್ಗವ ಅವರು ಹಾಗೂ ದ್ವಾರಕೀಶ್ ಅವರು ಮುಖ್ಯವಾದವರು.
ದ್ವಾರಕೀಶ್.
ಯಾಕೆಂದರೆ ಅವರ ಕುಟುಂಬದ ಸದಸ್ಯರು, ಕುಟುಂಬದ ಸದಸ್ಯರಾಗಿದ್ದೂ ಕೂಡ ಅವರು ಒಂದು ರೀತಿಯಲ್ಲಿ ಅವರ ವಿದ್ಯಾರ್ಥಿಗಳಾಗಿ ಆ ಸಿನಿಮಾ ಭಾಷೆಯನ್ನು ಕಲಿತರು.
ಹೌದು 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 ಹಾಂ ಹೌದು
ಕಲಿತ ಮೇಲೆ ಹುಣಸೂರು ಕೃಷ್ಣಮೂರ್ತಿಗಳ ಹೆಸರನ್ನು ಚಿರಸ್ಥಾಯಿಯಾಗಿಸುವ ಹಾಗೆ ಅವರೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಬೆಳೆದರು.
ಖಂಡಿತ ಹೌದು. ಅವರು ಬೆಳೆದರು ಬೆಳೆದರು
ಭಾರ್ಗವ ಅವರು ನಿರ್ದೇಶಕರಾಗಿ ಬೆಳೆದರು, ಇವರು ನಟ, ನಿರ್ಮಾಪಕ, ನಿರ್ದೇಶಕ ಎಲ್ಲವೂ ಆದರು.
ಇವರು ನಿರ್ದೇಶಕ ಎಲ್ಲೂ ಆಗಿ ಬೆಳೆದ್ರು ಇವರು.
ಕನ್ನಡದಲ್ಲಿ ಅನೇಕ ಹೊಸತನವನ್ನು ತಂದರು, ವಿದೇಶದಲ್ಲಿ ಚಿತ್ರೀಕರಣ ಮಾಡಿದ್ರು, ದೊಡ್ಡ ದೊಡ್ಡ ಬಜೆಟ್ಟಿನ ಚಿತ್ರಗಳನ್ನು ಮಾಡಿದ್ರು, ತುಂಬ ಕೆಲಸವನ್ನು ಮಾಡಿದ್ದಾರೆ.
ಹೌದು, ಚಿತ್ರಗಳು ಮಾಡಿದ್ರು. ಹ್ಞೂ
ಆ ಮಹನೀಯರ ಹತ್ರ ನೀವು ಸಾಕಷ್ಟು ಮಾಹಿತಿಯನ್ನು ತಗೊಂಡ್ರಿ. ನಿಮ್ಮ ಮೈಸೂರಿನಲ್ಲೇ ಹುಣಸೂರು ಸ್ಕೂಲ್ನ ಕೆಲವರು ಇದ್ರಲ್ಲ, MP ಶಂಕರ್ ಅವರು, ರತ್ನಾಕರ್ ಅವರು, ಇವ್ರನ್ನೆಲ್ಲ ಭೇಟಿ ಮಾಡಿದ್ರಲ್ಲ, ಆ ಸಂಗತಿಗಳನ್ನು ಹೇಳಿ.
ಹೌದು, ಹಾಂ ಹೌದು ಹೌದು. ಇದು ತುಂಬ ಚೆನ್ನಾಗಿದೆ. ನಾನು ಈ ಮಧ್ಯೆ ಹುಣಸೂರವ್ರ ಫ್ಯಾಮಿಲಿಯವ್ರನ್ನ ಮಾತಾಡಿಸ್ಬೇಕು ಅಂತ ನಾ ಅವರ ಮಗ ಡಾಕ್ಟರ್ ನರಹರಿ ಅಂತ ಇದ್ದಾರೆ, ಎಚ್ ಕೆ ನರಹರಿ ಸರ್ ಅಂತ.
ಹಾಂ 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 ಹ್ಞೂ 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 ಹ್ಞೂ
ಅವರು ತುಂಬ ಒಂದು ದೊಡ್ಡ ಕೆಲಸದಲ್ಲಿದ್ದಂಥವ್ರು.
ಹ್ಞೂ ಹ್ಞೂ
ಅವರು ವಿಜ್ಞಾನಿ ಮತ್ತು ಎಮ್ ಎಸ್ ರಮಯ್ಯ ಕಾಲೇಜಲ್ಲಿ ಅವರು ಡೀನ್ ಆಗಿ ತುಂಬ ದೊಡ್ಡ ಇದರಲ್ಲಿದ್ದಂಥವ್ರು.
ಹ್ಞೂ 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 ಹಾಂ ಹಾಂ
ನಾನು ಅವರ ಮಗನ ಮಾತಾಡಿಸ್ಬೇಕು ಅಂತ ಆಯಿತು.
ಹ್ಞೂ
ಸರಿ, ಅವ್ರಿಗೂ ಫೋನ್ ಮಾಡಿದೆ, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ಅವ್ರ ತಂದೆ ಬಗ್ಗೆ ಕೆಲವು ವಿಷಯಗಳನ್ನ ಹೇಳಬೇಕು ಅಂತ ನನಗೆ ಅವರ ಮನೆಗೆ ಹೋದೆ, ಇಲ್ಲಿ ಬೆಂಗಳೂರು ವಿಜಯನಗರದಲ್ಲಿ ಅವ್ರ ಮನೆ.
ಹ್ಞೂ ಹ್ಞೂ
ತುಂಬ ಖುಷಿಪಟ್ಟು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು ಅಂದರೆ, ಸುಮಾರು ಒಂದು ಎರಡು ಎರಡೂವರೆ ಗಂಟೆ ಮಾತಾಡಿದ್ದೀನಿ ಅವ್ರ ಹತ್ರ.
ಹ್ಞೂ
ತುಂಬ ತಮಾಷೆಯಾಗಿ, ಆಮೇಲೆ ಪ್ರಾಕ್ಟಿಕಲ್ ಆಗಿ ಅವ್ರ ತಂದೆ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ, ಆಮೇಲೆ ಅವ್ರು ಕೇಳಿದೆ ನಾನು, ಸರ್ ನೀವೇನಾದ್ರು ಸಿನಿಮಾ ಬರಲಿಲ್ವಾ ಅಂತ.
ಹಾಂ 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 ಹ್ಞೂ
ಬಾಲ್ಯದಲ್ಲಿ ಒಂದು ಸಿನಿಮಾ ವೀರಸಂಕಲ್ಪದಲ್ಲಿ ನಾನು ಪಾತ್ರ ಮಾಡಿದ್ದು ಬಿಟ್ಟರೆ ಅದು ಏನು ಕಾರಣ ಅಂದರೆ ಹಂಪೆ ನೋಡಬೇಕು ಅಂತ ಆಸೆ ಇತ್ತು.
ಹಾಂ ಹಾಂ
ಅವ್ರು ಹೇಳಿದ್ರು ಹಂಪೆ ನೋಡ್ಬೇಕಂದ್ರೆ ನೀನು ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಬೇಕು ಅಂತ.
ಹಾಂ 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 ಮಾಡಬೇಕು ಅಂತ.
ಆಗ ನಾನು ಆ ಪಾತ್ರವನ್ನು ಮಾಡಿದ್ದು ಬಿಟ್ಟರೆ, ಆಮೇಲೆ ನನ್ನ ತಮ್ಮ ನಾವೆಲ್ಲ ಸೇರಿ ಮಂತ್ರ ಮಂತ್ರಶಕ್ತಿ ಅಂತ ಇನ್ನೊಂದು ಚಿತ್ರದಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ ಮಂತ್ರಶಕ್ತಿ, ಹೌದು ಹೌದು.
ಆ ಸಿನಿಮಾ ಎಲ್ಲೂ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಮಾಡಿದ್ಬಿಟ್ರೆ ನಾವು ಸಿನಿಮಾಕ್ಕೆ ಅಂತ ವಿಶೇಷವಾಗಿ ಬರಲಿಲ್ಲ.
ಹ್ಞೂ
ಯಾಕಂದರೆ ನಮಗೆಲ್ಲ ಹಿರಿಯರು ಅಂದರೆ ಅವರು ಅದೇ ಹೇಳಿದ್ರು, ಭಾರ್ಗವ ಅವರು, ಅವ್ರನ್ನ ತುಂಬ ಅವರ ಅಣ್ಣ ಅಂತಲೇ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅವರೇ ನಮ್ಮ ಮನೆಗೆ ದೊಡ್ಡ ಮಗ ಇದ್ದ ಹಾಗೆ.
ಹಾಂ
ನೀವು ಅವ್ರನ್ನ ಭೇಟಿ ಮಾಡಿದ್ಮೇಲೆ ಮುಗೀತು. ಬಟ್ ನಾನೇನು ಅಂದರೆ ನಮ್ಮ ತಂದೆಯಾಗಿ ಅವರು ಮಕ್ಕಳ ಸ್ವಾತಂತ್ರ್ಯಕ್ಕೆ ಯಾವತ್ತೂ ಬೆಲೆ ಕೊಡ್ತಾಯಿದ್ರಂತೆ ಅವ್ರ ನರಹರಿ ಅವ್ರು ಹೇಳಿದ್ದು.
ಹ್ಞೂ ಹಾಂ ಹ್ಞೂ
ಜೊತೆಗೆ ಚೆನ್ನಾಗಿ ಓದಬೇಕು ಮಕ್ಕಳು, ಅವ್ರು ಯಾವುದೇ ಕ್ಷೇತ್ರದಲ್ಲಿ ಮುಂದುವರಿಲಿ ಓದಬೇಕು ಅಂತ ಆಸೆಪಟ್ಟು ಅವ್ರನ್ನ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಇದು ಮಾಡಿದ್ರಂತೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ತುಂಬ ಸ್ವಾರಸ್ಯಕರವಾಗಿ ಪ್ರೀತಿ ವಿಶ್ವಾಸದಿಂದ ಮನೆಯಲ್ಲಿ ಇರ್ತಾ ಇದ್ದಿದ್ದು, ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಇವರ ತಾಯಿ ಹುಣಸೂರು ಕೃಷ್ಣಮೂರ್ತಿಗಳ ಪತ್ನಿ, ಅವರು ಬಂದವ್ರನ್ನೆಲ್ಲ ಹೇಗೆ ಸತ್ಕರಿಸ್ತಾ ಇದ್ರು ಅಂದರೆ, ಅವರ ಮನೆ ಹುಣಸೂರವ್ರ ಛತ್ರ ಅಂತ ಇರೋದು ಏನು ಹೇಳಿದ್ರು ಅದಕ್ಕೆ ಅನ್ವರ್ಥವಾಗಿತ್ತಂತೆ.
ಪತ್ನಿ. ಹಾಂ, ಹ್ಞೂ,
ಬಂದವ್ರಿಗೆಲ್ಲ ಊಟ ತಿಂಡಿ ಆಮೇಲೆ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು, ತಮ್ಮ ಮಕ್ಕಳನ್ನ ಹೇಗೆ ನೋಡ್ತಿದ್ರು ಉಳಿದವ್ರನ್ನೂ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾ ಇದ್ದು.
ಹೌದು ಹೌದು ಹೌದು
ಈ ಒಂದು ಸಮಭಾವ ಬರೋದಿದೆಯಲ್ಲ, ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಇದು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಮಾಡೋದಿದೆಯಲ್ಲ, ಪೇಷನ್ಸ್ ಇರಬೇಕು.
ಹೌದು ಹೌದು ಹೌದು. ಹ್ಞೂ,
ಬಟ್ ಅದನ್ನು ಅವರು ಮಾಡಿದ್ದಾರೆ.
ಅದೇ ಇವತ್ತು ಸಿನಿಮಾ ಬಗ್ಗೆ ಮಾತಾಡುವಾಗ ಇವತ್ತಿನ ಪೀಳಿಗೆಯವ್ರು ಏನು ಹೇಳ್ತಾರೆ, ಏ ಬಿಡ್ರಿ ದುಡ್ಡಿಗೆ ಸಿನಿಮಾ ಮಾಡ್ತಾರೆ ಅಂತ.
ಹೌದು, ಇಲ್ಲವೇ ಇಲ್ಲ.
ದುಡ್ಡಿಗೆ ಒಂದು ಜೀವನೋಪಾಯ ಕರೆಕ್ಟು. ಆದರೆ ಅವತ್ತು ನೋಡಿ ನಿಮಗೆ ಮದ್ರಾಸ್ನಲ್ಲಿ ಗುಗ್ಗು ಮಹಲ್, ಕಮಿಡಿಯನ್ ಗುಗ್ಗು ಅವರು, ಅಂದರೆ ಇವರು ಹುಣಸೂರು ಕೃಷ್ಣಮೂರ್ತಿಗಳು ಒಂದು ರೀತಿಯಲ್ಲಿ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ದೊಡ್ಡ ಒಂದು ಸ್ಥಾನದಲ್ಲಿದ್ದರು.
ಹಾಂ, ಕೆಮಿಡಿಯನ್ ಗುಗ್ಗು ಅವರು, ಹೌದು ಹೌದು ಹೌದು, ಹ್ಞೂ
ಅವ್ರ ಮನೆಯಲ್ಲೂ ಅತಿಥಿಗಳು ಇರ್ತಾಯಿದ್ರು.
ಹೌದು,
ಒಂದು ಆರು ಮೂರು ಅಳತೆಯ ರೂಮ್ನಲ್ಲಿ ಗುಗ್ಗು ಮಹಲ್ನಲ್ಲಿ ಕೂಡ ಅತಿಥಿಗಳು ಇರ್ತಾಯಿದ್ರು.
ಜಾಗದಲ್ಲಿ ಹೌದು ಎಲ್ಲ ಇರ್ತಾಯಿದ್ರು. ಹೌದು
ಎಷ್ಟೋ ಜನ ಅವತ್ತು ಚಿತ್ರರಂಗದ ಬೆಳವಣಿಗೆಗೆ ಬೇರೆ ಬೇರೆ ರೀತಿಯಲ್ಲಿ ಕಾರಣರಾಗಿದ್ದಾರೆ.
ಹೌದು, ಬೆಳ ಕಾರಣ ಆಗಿದ್ದಾರೆ, ಕಾರಣರಾಗಿದ್ದಾರೆ.
ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಬರೀ ದುಡ್ಡಿಗೆ ಅಂತಂದರೆ ಮನೆ ಒಳಗೆ, ಇವತ್ತು ಮನೆ ಒಳಗೆ ಕರೆಯಲ್ಲ ಎಷ್ಟೋ ಜನನ, ಇನ್ನು ಕಾಫಿ ಕೊಡೋದು ಬಿಟ್ಬಿಡಿ, ಅಂಥದ್ರಲ್ಲಿ ಊಟ ಹಾಕಿ ಮನೇಲಿ ಕೂರಿಸ್ಕೋತಾ ಇದ್ರು ಅಂದರೆ ದೊಡ್ಡ ವಿಷಯ ಅದು.
ಹೌದು, ಅವರೆಲ್ಲ ಇಲ್ಲ ಇಲ್ಲ ಅವ್ರು ಯಾರು ಕರಿಯಲ್ಲ, ಎಷ್ಟೋ ಜನ ಕರಿಯಲ್ಲ. ಹೌದು ಹೌದು, ಅಯ್ಯೋ ನಿಜ ಸರ್ ಅದು. ಹೌದು, ಅವ್ರಿಗೆ ಇವರೆಲ್ಲರನ್ನೂ ನಾವು ಯಾತಕ್ಕೆ ನೆನ್ಸ್ಕೋಬೇಕು ಅಂದರೆ ಈ ಕಾರಣಕ್ಕೇನ ಪ್ರಾತಸ್ಮರಣೀಯರು ಅಂತ ಹೇಳಿದ್ ನಾನು ಈ ದೃಷ್ಟಿಯಿಂದ.
ಹ್ಞೂ, ಎಷ್ಟು ಜನ ಮಕ್ಕಳು ಅವರಿಗೆ ಹುಣಸೂರು ಕೃಷ್ಣಮೂರ್ತಿಗಳಿಗೆ?
ಅವ್ರಿಗೆ ಐದು ಜನ ಅನಿಸುತ್ತೆ. ಇವರು ಇಬ್ಬರು ಗಂಡು ಮಕ್ಕಳಿದ್ದಾರೆ, ಉಳಿದವರು ಹೆಣ್ಮಕ್ಳಿದ್ದಾರೆ.
ಹಾಂ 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 ಹಾಂ. ನೀವು ಒಬ್ಬರನ್ನ ಭೇಟಿ ಮಾಡಿದ್ರಿ, ನರಹರಿ ಅವರು.
ಒಬ್ಬರನ್ನ ಭೇಟಿ ಮಾಡಿದೆ, ಇನ್ನೊಬ್ಬರು ಫಾರಿನಲ್ಲಿದ್ದಾರೆ.
ಹಾಂ ಹಾಂ.
ಅವ್ರ ಮಗ, ಅವ್ರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ ನಾನು. ಮತ್ತು ಅವ್ರ ಮಗಳು ಮೈಸೂರಲ್ಲಿದ್ದಾರೆ, ಇನ್ನು ಕೆಲವ್ರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಹೀಗಾಗಿ ಬಟ್ ನಾನು ಭೇಟಿ ಮಾಡಿದವರೆಲ್ಲ ತುಂಬ ಇದಾಗಿ ಪ್ರೀತಿಯಿಂದನೇ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನರಹರಿ ಅವ್ರು ಹೇಳಿದ್ರು, ವಿದ್ಯಾಭ್ಯಾಸದ ಬಗ್ಗೆ ಅವರು ಹೇಳಿದ್ರು, ನಮ್ಮ ತಂದೆ ಯಾವ ರೀತಿ ನಮ್ಮನ್ನು ನೋಡ್ಕೋತಾ ಇದ್ರು, ಆಮೇಲೆ ನಮಗೆ ಹೇಗೆ ಪಾಠ ಹೇಳಿಸ್ತಾ ಇದ್ರು.
ಜಾಸ್ತಿ ಒತ್ತು ಕೊಡ್ತಾಯಿದ್ರು. ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಸ್ವಾತಂತ್ರ್ಯಕ್ಕೆ ಅವ್ರು ಯಾವತ್ತೂ ಅಡ್ಡಿ ಬರಲಿಲ್ಲ.
ಬರಲಿಲ್ಲ.
ಜೊತೆಯಲ್ಲಿ ನಮಗೆ ಒಂದು ಬದುಕನ್ನು ಯಾವ ರೀತಿ ರೂಪಿಸ್ಕೋಬೇಕು, ವ್ಯಕ್ತಿತ್ವವನ್ನು ರೂಪಿಸೋದ್ರಲ್ಲಿ ನಮ್ಮ ತಂದೆ ನೋಡಿ ಕಲಿಬೇಕು ನಾವು, ನಮ್ಮ ತಂದೆ ತಾಯಿಗಳನ್ನ ಅನ್ನೋ ಮಾತನ್ನು ಅವ್ರು ಯಾವತ್ತೂ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಇವತ್ತು ಅವರು ಅಷ್ಟೇ, ನನ್ನ ಪುಸ್ತಕ ಬಿಡುಗಡೆವರೆಗೂ ಬಂದು ಪುಸ್ತಕ ಬಿಡುಗಡೆ ಮಾಡಿಕೊಟ್ಟು ಇದು ನಮ್ಮನೆ ಸಮಾರಂಭ ಅಷ್ಟು ಪ್ರೀತಿಯಿಂದ ಅವರು ಮತ್ತು ಭಾರ್ಗವ ಸರ್ ಇಬ್ಬರು ಬಂದರು.
ಹ್ಞೂ ಹ್ಞೂ ಹ್ಞೂ
ಮತ್ತು ದ್ವಾರಕೀಶ್ ಸರ್ ಅವರು ಬರಬೇಕಾಗಿತ್ತು ಅವತ್ತು, ಆದರೆ ಅವರು ಅನಿವಾರ್ಯ ಕಾರಣಗಳ ಬರೋಕ್ಕಾಗದೆ ಶುಭವನ್ನು ಹಾರೈಸಿ ತುಂಬ ಇದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು.
ಹಾಂ, ಬರಕ. ಹ್ಞೂ, ನೀವು ಈ ಕೆಲಸವನ್ನು ಮಾಡ್ತಾ ಇದ್ದಾಗ MP ಶಂಕರ್ ಅವರು ಬದುಕಿದ್ರು.
ಹಾಂ, MP ಶಂಕರ್ ಅವರು ಇದ್ದರು.
ಹಾಂ
ನಾನು ಅವರ ಮನೆಗೆ ಹೋಗಿ, ವಿಜಯನಗರದಲ್ಲಿದ್ದೆ ಮೈಸೂರಲ್ಲಿ, ಅವ್ರ ಮನೆಗೆ ಹೋಗಿ ಭೇಟಿ ಮಾಡಿದಾಗ, ಓ ನಮ್ಮ ಗುರುಗಳು, ನಾವು ಇವತ್ತು ಅವ್ರ ಹೆಸರು ಹೇಳ್ಕೊಂಡು ದೀಪ ಹಚ್ತೀವಿ ಭೂತಯ್ಯನ ಸರ್ಕಲ್.
ಹಾಂ ಹಾಂ ಹಾಂ. ಭೂತಯ್ಯನ್ ಸರ್ಕಲ್ ಅಂತಾರಲ್ಲ.
ಈಗ ಅಲ್ಲಿ ಆ ಮನೆ ಬಿಟ್ಟು ಈಗ ಹೊಸ ಇನ್ನೊಂದು ಮನೆ, ಅದು ವಿಜಯನಗರದಲ್ಲಿದೆ.
ಹಾಂ ಹಾಂ ಹಾಂ. ಇನ್ನೊಂದು ಮನೆ. ಹಾಂ, ಸರಿ ಸರಿ.
ಅದು ಅಲ್ಲಿ ಯೋಗೇಂದ್ರ ಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದ್ರ ಹತ್ರ ಅವ್ರ ಮನೆ ಇದೆ.
ಹಾಂ, ಅದು ಸರಿ.
ಅಲ್ಲಿಗೆ ಹೋದೆ.
ಹಾಂ.
ಅವರು ಅಷ್ಟು ತುಂಬ ನಮ್ಮ ಗುರುಗಳು. ನಾನು ದಿನ ಅವ್ರ ಹೆಸರು ಹೇಳ್ಕೊಂಡು ದೀಪ ಹಚ್ಕೊಂಡು ನಾನು ಕೆಲಸ ಶುರು ಮಾಡಬೇಕು, ಅಷ್ಟು ನನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವನು ರೈಲ್ವೇಸಲ್ಲಿ ಅವರು ಕೆಲಸದಲ್ಲಿ ಇದ್ದಿದ್ದಂತೆ.
ಹೌದು ಹೌದು ಹೌದು.
ಆನಂತರ ಅವ್ರನ್ನ ಸಿನಿಮಾಕ್ಕೆ ಪರಿಚಯಿಸಿ ಅವರು ಅವರ ರತ್ನಮಂಜರಿಯಲ್ಲಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಬಂದರೆ ಅವರ ಬಹಳ ವೀರ ಸಂಕಲ್ಪ ಸಿನಿಮಾದಲ್ಲಿ ಮಾಡಿದ್ದಾರೆ.
ವೀರ ಸಂಕಲ್ಪ, ಅದಾದಮೇಲೆ ಹರಿಶ್ಚಂದ್ರ ದೊಡ್ಡ ಬ್ರೇಕ್ ಕೊಟ್ಟಂತ.
ಹರಿಶ್ಚಂದ್ರ ವೀರಬಾಬು ಪಾತ್ರ ಅದ್ಭುತ, ಅದನ್ನು ಮಾತಾಡೋ ಹಂಗೆ ಅಲ್ಲ ನಾವು ಅಂಥ ಒಂದು ಕ್ಯಾರೆಕ್ಟರ್ಗಳನ್ನ ಕೊಟ್ಟಿರೋದು. ಅವ್ರು ನಮ್ಮ ಗುರುಗಳು ಎಷ್ಟು ಚೆನ್ನಾಗಿ ನಾವು ಇದನ್ನು ಮಾಡ್ತಿದ್ರು.
ಹೌದೌದು. ಹ್ಞೂ ಹ್ಞೂ
ನಾವಿವತ್ತು ನೆನೆಸ್ಕೋಬೇಕು ಅವ್ರನ್ನ.
ಹ್ಞೂ ಹ್ಞೂ
ನಾವಿವತ್ತು ಏನೇ ಆಗಿದ್ರು ಅಥವಾ ಒಂದು ಸಂಭಾಷಣೆ ಹೇಳೋ ಧಾಟಿ ಇರ್ಬೋದು, ಪ್ರತಿಯೊಂದು ಯಾವ ರೀತಿ ನಮ್ಮನ್ನು ಮೌಲ್ಡ್ ಮಾಡಿದ್ರು ಅವರು ಅನ್ನೋದ್ರ ಬಗ್ಗೆ MP ಶಂಕರ್ ಅವರು ತುಂಬ ಸ್ವಾರಸ್ಯವಾಗಿ ಹೇಳಿದ್ರು.
ಹ್ಞೂ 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 ಹ್ಞೂ
ಎಷ್ಟು ಒಂದು ಮಗುವಿನ ಮನಸ್ಸು ಅವರು ಎಂ ಪಿ ಶಂಕರ್ ಅವ್ರದ್ದು.
ಹ್ಞೂ ಹ್ಞೂ
ನಾವು ಅವ್ರ ಸಿನಿಮಾಗಳನ್ನ ನೋಡಿದಾಗ, ಅವರ ಪಾತ್ರಗಳನ್ನ ನೋಡಿದಾಗ ಎಷ್ಟೋ ಸಲ ಏನಪ್ಪ ಅಂತ ಅನ್ನಿಸ್ಬೋದು, ತೆರೆ ಮೇಲೆ ವಿಲನ್ ಪಾತ್ರ ಮಾಡಿದ್ರು.
ಹೌದೌದೌದು, ತೆರೆ ಮೇಲೆ ವಿಲನ್ ಅಷ್ಟೇ.
ಆಮೇಲೆ ಎಷ್ಟು ಮೃದುವಾಗಿ ಮಾತಾಡಿದ್ರು ಅಂದರೆ ಎಲ್ಲರೂ ಸರ್ ಹುಣಸೂರು ಕೃಷ್ಣಮೂರ್ತಿಗಳ ಹೆಸರು ಹೇಳಿದ ತಕ್ಷಣ ಎದ್ದು ನಿಂತ್ಕೊಂಡು ಕೈ ಮುಗಿದು ನಮ್ಮ ಗುರುಗಳ ಬಗ್ಗೆ ನೀವು ಮಾಡ್ತಾಯಿದ್ರೆ ತುಂಬ ಒಳ್ಳೆಯ ಅಧ್ಯಯನ ಮಾಡಿ ಒಳ್ಳೇದಾಗಲಿ ಅಂತ ನನಗೆ ಪ್ರೋತ್ಸಾಹ ಮಾಡಿದ್ರು ಸರ್.
ಹ್ಞೂ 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 MP ಶಂಕರ್ ಅವರು ಸಹ ನೋಡಿ ಯಾವ ಎತ್ತರಕ್ಕೆ ಬೆಳೆದ್ರು ಅಂದರೆ ನಿರ್ಮಾಪಕರಾದರು, ಹ್ಞೂ
ಹ್ಞೂ ಹೌದು, ಅದ್ಭುತ ನಿರ್ದೇಶಕರು ಆದರು. ನಂತರ ಎಂತೆಂಥ ಅದ್ಭುತವಾದ ಚಿತ್ರಗಳು ಅವ್ರದ್ದು.
ಮಾಡಿದ್ರು ಗಂಧದ ಗುಡಿ.
ಗಂಧದ ಗುಡಿ ಇವತ್ತಿಗೂ ಒಂದು ಮೈಲ್ ಸ್ಟೋನ್ ಅದು.
ಹೌದು ಹೌದು.
ಜೊತೆಗೆ ಪ್ರಾಣಿಪ್ರಿಯರು ಎಷ್ಟು ಚೆನ್ನಾಗಿ ಅವರು ಚಿತ್ರಗಳು ಮತ್ತು ಒಂದು ಸಂದೇಶ.
ಹ್ಞೂ ಹ್ಞೂ ಹಾಂ
ಯಾಕಂದರೆ ಅವತ್ತಿನ ಎಲ್ಲ ಚಿತ್ರಗಳನ್ನ ನೋಡ್ಕೊಂಬಂದ್ರೂ ಒಂದು ಸಂದೇಶ ಇರ್ತಾಯಿತ್ತು.
ಹ್ಞೂ ಹ್ಞೂ
ಅದ್ರ ಮುಖಾಂತರ ಅವರು ಹೇಗೆ ಬೆಳೆದ್ರು ನೋಡಿ. ಇವರೆಲ್ಲ ಗುರು ಕಾಣಿಕೆಯನ್ನು ತಮ್ಮ ಈ ಕೆಲಸದ ಮುಖಾಂತರ ತೋರಿಸಿದ್ದಾರೆ.
ಹಾಂ ಕೆಲಸಗಳ. ಹೌದು ಹೌದು ಹೌದು.
ಅದನ್ನು ಬಹಳ ಖುಷಿಯಾಗುತ್ತೆ.
ಹಾಂ
ಈಗ ನಮಗೆ ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮಗೆ ಪಾಠ ಮಾಡಿರ್ತಾರೆ, ಆದರೆ ನಾವು ಅವರಿಂದ ಏನು ಕಲ್ತ್ವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ಸಾರ್ಥಕತೆ ನಿಂತಿರುತ್ತೆ.
ಹ್ಞೂ ಹ್ಞೂ ಹಾಂ
ನಾವು ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ಅವರು ಗೌರವವನ್ನು ತಂದುಕೊಡ್ಬೇಕು ಗುರುಗಳಿಗೆ.
ಹೌದು ಹೌದು. <laughs>
ಇದು ನಿಜವಾಗ್ಲೂ ಗುರುಗಳಿಗಾಗಲಿ, ತಂದೆ ತಾಯಿಗಳಿಗಾಗಲಿ, ಒಂದು ಊರಿಗಾಗಲಿ.
ಹ್ಞೂ
ಇವತ್ತು ನೋಡಿ, ಹುಣಸೂರು ಅಂದ ತಕ್ಷಣ ನಮಗೆ ಹುಣಸೂರು ಕೃಷ್ಣ ಬರ್ತೀವಳು ಸಾಕು, ಹೇಳಬೇಕಾಗಿಲ್ಲ.
ಹೌದು, ಹುಣಸೂರು ಅಂದರೆ ಸಾಕು, ಕೃಷ್ಣಮೂರ್ತಿ ಹೇಳಬೇಕಾಗಿಲ್ಲ ನೀವು, <laughs> ಹುಣಸೂರು ಅಂತಲೇ ಕರಿತೀವಿ.
ಹುಣಸೂರು ಅಂತೀವಿ ನಾವು. ಅವ್ರು ಎಷ್ಟೋ ಸಿನಿಮಾದಲ್ಲಿ ಕೆ ಎಂ ಹುಣಸೂರು ಅಂತಲೇ ಹಾಕೊಂಡಿದ್ದಾರೆ ಹಳೆ ಸಿನಿಮಾಗಳಲ್ಲಿ.
ಹೌದು. ಹಾಂ ಹಾಂ
ಆ ಗೌತಮ ಅನ್ನೋ ಹೆಸರಿನಲ್ಲಿ ಬರೆದಿದ್ದಾರೆ.
ಹಾಂ
ಅಂದರೆ ಹೇಗೆ ಅವರು ಒಂದು ತ್ಯಾಗ ಮಾಡಿದ್ದಾರೆ, ಹುಟ್ಟಿದ ಊರಿಗೆ ಒಂದು ಹೆಸರು.
ಹುಟ್ಟಿದ ಊರಿಗೆ ಒಂದು
ಈಗ ಪುಟ್ಟಣ್ಣ ಕಣಗಾಲ ಅಂದ ತಕ್ಷಣ ನಮಗೆ ಕಣಗಾಲ, ಪುಟ್ಟ ಆ ಊರಿಗೆ ಇವತ್ತು ಪುಟ್ಟಣ್ಣ ಕಣಗಾಲ ಅಂತಲೇ ಹೆಸರು.
ಹಾಂ ಕಣಗಾಲ ಅಂದ್ರೆ ಸಾಕು.
ನೋಡಿ ಹೇಗೆ ಹೆಸರು ತರ್ತಾರೆ.
ಹೌದು.
ನಿಜವಾಗ್ಲೂ ಸಾಧನೆ ಮಾಡಬೇಕು ಮನುಷ್ಯ.
ಹ್ಞೂ
ಅದಕ್ಕೆಲ್ಲ ಇದು ಪ್ರೇರಣೆ ಆಗುತ್ತೆ. ಇಂಥವ್ರನ್ನ ಹೆಸರು ಕೇಳಿದ್ರೆ ಪ್ರೇರಣೆ ಆಗುತ್ತೆ ನಮಗೆ. ಅದು MP ಶಂಕರ್ ಅವರು. ಮತ್ತು ರತ್ನಾಕರ್ ಅವರು ಅಷ್ಟೇ, ಹಾಸ್ಯ ಕಲಾವಿದರು, ಮೈಸೂರಲ್ಲೇ ಇದ್ದರು ಅವರು ಅಷ್ಟೇ.
ಹಾಂ ಹಾಸ್ಯ ಕಲಾವಿದರು. ಹ್ಞೂ ಅವರು ಮೈಸೂರಲ್ಲೇ ಇದ್ದಿದ್ದು. ಹ್ಞೂ ಹ್ಞೂ
ಹುಣಸೂರು ಕೃಷ್ಣಮೂರ್ತಿಗಳ ಒಂದು ವಿಚಾರಗಳನ್ನ ಹೇಳ್ತಾ ಬಂದರು.
ಹ್ಞೂ ಹ್ಞೂ
ಆಮೇಲೆ ಭಕ್ತ ಕನಕದಾಸ ಚಿತ್ರದ ಅನುಭವಗಳು, ಮತ್ತು ಆವಾಗ ಹುಣಸೂರವರ ಸಂಭಾಷಣೆ ಇರ್ಬೋದು, ಮತ್ತು ಅವ್ರ ಜೊತೆ ಈ ಸಿ ವಿ ಶಿವಶಂಕರ್ ಅವರು ಅವರು ಯಾವ ರೀತಿ ಅದಕ್ಕೆ ಸಹಾಯವನ್ನು ಮಾಡಿದ್ರು, ಹೆಂಗೆ ಜೊತೆಯಲ್ಲಿ ಇವರೆಲ್ಲ ಇರ್ತಾಯಿದ್ರು, ನಾವೆಲ್ಲ ಹೇಗೆ ಕಲಿಬೇಕು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಮಾಡ್ತಾಯಿದ್ರು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ರತ್ನಾಕರ್ ಅವ್ರಿಗೆ ಅವರು ಮತ್ತು ಈ ಸೋರಟ್ ಅಶ್ವಥ್ ಅವರು ತುಂಬ ಸಹಾಯ ಮಾಡಿದ್ದಾರೆ.
ಹ್ಞೂ ಹಾಂ ಹೌದು ಹೌದು ಹೌದು.
ಸೋರಟ್ ಅಶ್ವಥ್ ಅವರು ಒಂದು ರೀತಿ ಅಣ್ಣನೇ ಅವರು ಅವ್ರಿಗೆ ಅವೆಲ್ಲ ಹೇಳಿದ್ರು ಅವರು.
ಹಾಂ ಹೌದು. ಹ್ಞೂ
ಯಾಕೆಂದರೆ ಹುಣಸೂರು ಕೃಷ್ಣಮೂರ್ತಿಗಳ ಮನೇನು ಇವ್ರ ಮನೆ ಹತ್ರನೇ ಇದ್ದಿದ್ದು ಮೈಸೂರಲ್ಲಿ, ರಾಜಾರಾಮ ಅಗ್ರಹಾರ ಅಂತ ಇದೆ ರಾಮಾನುಜರವಾಡಲ್ಲಿ, ಅಲ್ಲಿ ಇವ್ರ ಮನೆಯೂ ಅಲ್ಲೇ ಇದ್ದಿದ್ದು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವರು ಸೋರಟ್ ಅಶ್ವಥ್ ಅವರು ಒಂದು ಒಂದು ವಾತಾವರಣ ರೀತಿ ಇತ್ತಲ್ಲಿ.
ಹೌದು ಹೌದು.
ಹೀಗಾಗಿ ಅವರು ನನಗೆ ಭಾಳ ಪ್ರೀತಿ ವಿಶ್ವಾಸದಿಂದ ಮತ್ತು ಅವರ ಚಿತ್ರೀಕರಣದ ಸಂದರ್ಭದಲ್ಲಿ ಇರ್ಬೋದು, ಅದನ್ನೆಲ್ಲ ಅವರು ಗಮನಿಸ್ತಾ ಇದ್ರು. ಅದನ್ನೆಲ್ಲ ವಿಚಾರಗಳನ್ನ ಹೇಳಿದರು. ಈ ಮಧ್ಯದಲ್ಲಿ ಕೆಲವು ವಿಚಾರ ಸಂಕಿರಣಗಳು ನಡೀತಾ ಇತ್ತು ಮೈಸೂರಲ್ಲೇ ಸಿನಿಮಾಕ್ಕೆ ಸಂಬಂಧಪಟ್ಟಾಗೆ.
ಹ್ಞೂ ಹಾಂ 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 ಯಾರು ಆಯೋಜಿಸ್ತಾ ಇದ್ರು?
ನಾನು ಹೋಗಿ ಮುಂದೆ ಕೂತ್ಕೋತಾ ಇದ್ದೆ, ಕೂತ್ಕೊಂಡು ಟಿಪ್ಪಣಿ ಬರ್ಕೋತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ಅದನ್ನು ಕೆಲವು ಸಲ ಕಾಲೇಜ್ನವರು, ಬೇರೆ ಬೇರೆ ಕಾಲೇಜ್ನವರು ಆಯೋಜನೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಒಂದು ಕೆಲವು ಇದರಲ್ಲಿ ನಾನು ಪೇಪರ್ ಪ್ರೆಸೆಂಟೇಷನ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಮೈಸೂರಿನ ಕೆಲವು ಕಾಲೇಜಲ್ಲಿ ಎಸ್ ಡಿ ಎಮ್ ಕಾಲೇಜ್ ಅಂತ ಇದೆ, ಅಲ್ಲಿ ವರ್ತಮಾನ ಮತ್ತು ಕನ್ನಡ ಚಲನಚಿತ್ರ ಮತ್ತು ಸಾಹಿತ್ಯ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿದಾಗ ನಾನು ಯುವ ಜನತೆ ಮತ್ತು ಕನ್ನಡ ಸಿನಿಮಾಗಳು ಅನ್ನೋದ್ರ ಬಗ್ಗೆ ನಾನು ಮಾತಾಡಿದೆ.
ಹಾಂ ಹಾಂ ಹ್ಞೂ ಸರಿ ಸರಿ.
ಆಮೇಲೆ ಆ ಸಂದರ್ಭದಲ್ಲಿ ನನಗೆ
ಹ್ಞೂ
ಪರಿಚಯ ಆಗಿದ್ದು ಶಿವರಾಮ್ ಅವರು, ನಮ್ಮ ಶರಪಂಜರ ಶಿವರಾಮ್ ಅವರು.
ಹಾಂ ಹಾಂ ಶರಪಂಜರ ಶಿವರಾಮ್.
ನನಗೆ ಅವ್ರ ಬಗ್ಗೆ ಇನ್ನೂ ಏತಕ್ಕೆ ಆಸಕ್ತಿ ಅಂದರೆ ಅವ್ರು ತುಂಬ ಪುಸ್ತಕ ಸಂಗ್ರಹಿಸಿದ್ದಾರೆ ಅಂತ ನಾನು ಕೇಳಿದ್ದೆ.
ಹಾಂ ಹಾಂ
ಹತ್ತು ಸಾವಿರ ಹದಿನೈದು ಸಾವಿರ ಪುಸ್ತಕಗಳನ್ನ ಸಂಗ್ರಹಿಸಿದ್ದಾರೆ, ತುಂಬ ಅವರ ಒಂಥರ ವಿಶ್ವಕೋಶ ಇದ್ದಂಗೆ ಸಿನಿಮಾ ವಿಚಾರಗಳಲ್ಲಿ.
ಹ್ಞೂ ಹೌದು.
ಅದು ನನಗೆ ತುಂಬ ಖುಷಿ ಆಯಿತು.
ಹಾಂ
ನನಗೆ ಆಮೇಲೆ ಹೇಳಿದೆ, ಸರ್ ನಾನು ಹಿಂಗೆ ಮಾಡ್ತೀನಿ ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ, ದಯವಿಟ್ಟು ನನಗೆ ನೀವು ಒಂದು ಭೇಟಿಗೆ ಅವಕಾಶ ಕೊಟ್ಟರೆ ನಾನು ಮಾತಾಡಬೇಕು.
ಹ್ಞೂ ಹ್ಞೂ
ಖಂಡಿತ ಬನ್ನಿ ಅಂತ ಹೇಳಿದ್ರು. ಒಂದ್ಸಲಿ ಬೆಂಗಳೂರಲ್ಲಿ ಒಂದು ಜಾಗ ಸೂಚಿಸಿದ್ರು.
ಅವರು ಒಟ್ಟಿಗೆ ಕೆಲಸ ಮಾಡಿರೋದು ಕಡಿಮೆ, ಆದರೆ ಹಾಂ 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 ಮಾಡಿಲ್ಲ.
ಕಡಿಮೆ ಅವರು ಕುರಾಸಿ ಅವ್ರ ಹತ್ರ ಕೆಲಸ ಮಾಡಿದ್ದಾರೆ, ಹುಣಸೂರವ್ರ ಹತ್ರ ಇವ್ರು ಏನು ಕೆಲಸ ಮಾಡಿಲ್ಲ. ಆದರೆ ಸಿನಿಮಾ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ ಮತ್ತು ಅದರ ಸಂಗ್ರಹಿಸ್ತಾ ಇದ್ದಾರಲ್ಲ, ಒಂದು ಕ್ಷೇತ್ರದಲ್ಲಿದ್ದವರು ಸಮಕಾಲೀನರು.
ಹೌದು ಹೌದು, ಎಲ್ಲ ಒಂದು ಕ್ಷೇತ್ರದಲ್ಲಿ ಇದ್ದವರು, ಸಮಕಾಲೀನರು. ಹ್ಞೂ
ಹೀಗಾಗಿ ನಾನು ಖಂಡಿತ ಅವ್ರ ಬಗ್ಗೆ ಹೇಳ್ತೀನಿ ನಿಮಗೆ ಅಂತೇಳಿ ಬೆಂಗಳೂರಲ್ಲಿ ಒಂದು ಜಾಗ ಹೇಳಿದ್ರು, ಅಲ್ಲಿಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಬಗ್ಗೆ ಒಂದು ಪುಸ್ತಕ ಬಂದಿತ್ತು, ಆ ಪುಸ್ತಕನ ಜೆರಾಕ್ಸ್ ಕಾಪಿ ಕೊಟ್ಟರು ನನಗೆ, ಇದನ್ನ ಓದ್ಕೊಳ್ಳಿ ನೀವು, ತುಂಬ ಸಹಾಯ ಆಗುತ್ತೆ, ತುಂಬ ಒಳ್ಳೆಯ ನಿರ್ದೇಶಕರು, ನಾವೆಲ್ಲ ಅವ್ರ ಚಿತ್ರಗಳನ್ನ ನೋಡಿದ್ವಿ, ಬೆಳೆದಿದ್ದೀವಿ.
ಹ್ಞೂ ಹಾಂ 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 ಹ್ಞೂ ಹೌದು.
ಅದನ್ನು ನಾನು ಹೆಚ್ಚು ಅವ್ರ ಜೊತೆ ಕೆಲಸ ಮಾಡಲಿಲ್ಲ, ಆದರೆ ಹುಣಸೂರವ್ರ ಬಗ್ಗೆ ನಮಗೆಲ್ಲ ಒಂದು ಪ್ರೀತಿ ಗೌರವ ಇದ್ದೇ ಇತ್ತು.
ಹ್ಞೂ ಹ್ಞೂ ಹೌದು.
ಅಷ್ಟು ಕೆಲಸ ಮಾಡಿದ್ದಾರೆ ಅಂತ ಅವ್ರ ಸಿನಿಮಾಗಳ ಬಗ್ಗೆ ಎಲ್ಲ ಮಾತಾಡಿ ಕೆಲವು ವಿಷಯಗಳನ್ನ ಹೇಳಿದ್ರು.
ಹ್ಞೂ
ಮತ್ತು ಒಂದು ಪುಸ್ತಕನ ಜೆರಾಕ್ಸ್ ಕಾಪಿ ನನಗೆ ಕೊಟ್ಟರು.
ಹಾಂ
ಅದನ್ನು ನಾನು ತುಂಬ ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ.
ಹ್ಞೂ
ಆಮೇಲೆ ಕೆ ಎಸ್ ಎಲ್ ಸ್ವಾಮಿಯವರು ನನಗೆ ಒಂದು ವಿಚಾರ ಸಂಕಿರಣದಲ್ಲಿ ಭೇಟಿಯಾದರು.
ಹಾಂ
ಇನ್ನೊಂದು ಅದೃಷ್ಟ ಏನು ಅಂದರೆ, ಕೆ ಎಸ್ ಎಲ್ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರು ಮಹಾರಾಣೀಸ್ ಕಾಲೇಜಲ್ಲಿ ಒಂದು ಕನ್ನಡ ಇದು ಕನ್ನಡ ಸಾಹಿತ್ಯ, ಸಂಗೀತ, ಚಲನಚಿತ್ರ ಇವುಗಳ ಅಂತಃಸಂಬಂಧ ಕುರಿತಾಗೆ ಒಂದು ವಿಚಾರ ಸಂಕಿರಣ ನಡೀತು.
ಹಾಂ ಹ್ಞೂ ಹ್ಞೂ ಹಾಂ
ಅದನ್ನು ನನಗೊಂದು ಪೇಪರ್ ಕೊಟ್ಟಿದ್ದರು, Kannada Cinema ಸಂಗೀತ ಮತ್ತು ಕನ್ನಡ ಸಾಹಿತ್ಯ ಅಂತ.
ಹಾಂ ಹ್ಞೂ ಹ್ಞೂ
ಅದರ ಅಧ್ಯಕ್ಷತೆ ವಹಿಸಿದ್ದು ರವಿಯವರು ಆವತ್ತು.
ಹ್ಞೂ ಹ್ಞೂ
ನಾನು ಅದನ್ನು ಅಲ್ಲಿ ಪೇಪರ್ ಪ್ರೆಸೆಂಟ್ ಮಾಡಿದೆ.
ಹ್ಞೂ
ಕನ್ನಡ ಹಾಡುಗಳ ಬಗ್ಗೆ ಎಲ್ಲ ವಿಚಾರಗಳನ್ನ ಮಾಡ್ತಾ ಮಾಡ್ತಾ ತುಂಬ ನನಗೆ ಖುಷಿ ಆಯಿತು.
ಹ್ಞೂ
ಮತ್ತು ಅವರು ಆಮೇಲೆ ಮುಗಿದ ಮೇಲೆ ಹೇಳಿದ್ರು, ಇಲ್ಲ ಚೆನ್ನಾಗಿ ವಿಷಯ ಎಲ್ಲ ಸಂಗ್ರಹಿಸಿದ್ರಿ, ಏನು ಮಾಡ್ತಿದ್ದೀರಿ, ಏನು ಸಮಾಚಾರ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ಹಿಂಗಿದೆ ಸರ್, ನಾನು ಆಮೇಲೆ ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ ಪಿ ಎಚ್ ಡಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ರಿ, ತುಂಬ ಒಳ್ಳೆಯ ಇದು.
<laughs> ಹ್ಞೂ
ನಾನು ಅವರ ರತ್ನಮಂಜರಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ ನಾನು ಒಂದು ಚಿಕ್ಕ ಪಾತ್ರದಲ್ಲಿ, ಅದು ನೆನೆಸ್ಕೊಂಡ್ರು.
ಹಾಂ ಹಾಂ ಹೌದು ಹೌದು ಹೌದು. ಹ್ಞೂ
ಅವ್ರು ನಿಜವಾಗ್ಲೂ ಪ್ರಾತಸ್ಮರಣೀಯರು, ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಹುಣಸೂರವರು, ನೀವು ಯಾವ ಆ್ಯಂಗಲಿಂದ ಮಾಡ್ತಾಯಿದ್ರಿ ಅಂತೆಲ್ಲ ಕೇಳಿದ್ರು.
ಹ್ಞೂ ಹ್ಞೂ
ಯಾಕಂದರೆ ಅವರು ಅಕಾಡೆಮಿಕ್ ಆಗುವೆ ಕೆ ಎಸ್ ಎಲ್ ಸ್ವಾಮಿ ಅವರು ತುಂಬ ಒಳ್ಳೆ ಇದ್ದಿದ್ದರು, ವಿಚಾರ ತಿಳ್ಕೊಂಡಿದ್ರು.
ಹೌದು ಹೌದು.
ಅವರೆಲ್ಲ ಹೇಳಿದೆ ನಾನು ಹಿಂಗೆ ಹಿಂಗೆ ಮಾಡ್ತೀನಿ, ತುಂಬ ಸಂತೋಷಪ್ಪ, ನೀವು ಮಾಡಿ.
ಅವರು ಒಟ್ಟಿಗೆ ಕೆಲಸ ಮಾಡಿರೋದು ಕಡಿಮೆ ಕಡಿಮೆ ಆದರೆ ಒಂದೇ ಕಾಲಘಟ್ಟದಲ್ಲಿ ಇದ್ದವರು, ಪರಸ್ಪರ ಭೇಟಿ ಮಾಡ್ತಾಯಿದ್ರು.
ಕಡಿಮೆ ಕಡಿಮೆ ಅವರು ಕಡಿಮೆ ಒಂದೇ ಕಾಲಘಟ್ಟದಲ್ಲಿದ್ದವರು. ಯಾಕೆಂದರೆ ಭಾರ್ಗವ ಅವರು ರವಿ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಹೀಗಾಗಿ ಇದರ ಒಂದು ಅವಿನಾಭಾವ ಸಂಬಂಧ ಇತ್ತಲ್ಲ.
ಹೌದು, ಸಂಬಂಧ.
ನಾನು ಒಟ್ಟಿನಲ್ಲಿ ಅವ್ರನ್ನ ಹೋಗಿ ಭೇಟಿ ಮಾಡಬೇಕು, ಅವ್ರ ವಿಚಾರ ಸಂಗ್ರಹಿಸಬೇಕು, ನಾನೆಲ್ಲ ಬರ್ಕೊಂಡು ಎಲ್ಲ ತೋರಿಸ್ತಾ ಇದ್ದೆ.
ಹಾಂ, ಹೌದು.
ಇದು ನನಗೆ ಒಂದು ಸ್ವಲ್ಪ ಸಹಾಯಕ್ಕೆ ಬಂತು.
ನಿಮ್ಮ ಒಂದು ಥೀಸಿಸ್ನ ಪರಿಷ್ಕರಣೆಗೆ ಇವೆಲ್ಲವೂ ಸಹಕಾರಿಯಾಗ್ತವೆ.
ಹಾಂ ಸರ್, ಆಯಿತು ಸಹಾಯಕ. ನಾನು ನನ್ನ ಎಲ್ಲ ಮೆನ್ಷನ್ ಮಾಡಿದ್ದೀನಿ ಸರ್.
ಹ್ಞೂ
ಯಾವತ್ತು ನಾನು ಯಾವ ವಿಚಾರ ಸಂಕಿರಣಕ್ಕೆ ಹೋಗಿದ್ದೆ, ಏನು ವಿಷಯ ಕೇಳಿದೆ, ಯಾರು ಏನೇನು ಮಾತಾಡಿದ್ರೋ ಪ್ರತಿಯೊಂದನ್ನು ನಾನು ದಾಖಲಿಸಿದ್ದೀನಿ.
ಹ್ಞೂ ಹಾಂ ಹಾಂ
ಆನಂತರ ನಾನು ಈಗ ಎಲ್ಲ ವಿಷಯಗಳನ್ನ ಸಂಗ್ರಹಿಸ್ಕೊಳ್ಳೋದು, ಬರವಣಿಗೆ ಮಾಡೋದು, ಅದನ್ನು ನಮ್ಮ ಗೈಡ್ಗೆ ತೋರಿಸೋದು, ಪರಿಷ್ಕರಿಸೋದು, ಸೈಮಲ್ಟೇನಿಯಸ್ಸಾಗಿ ಕೆಲಸ ಮಾಡ್ತಿದ್ದೆ ಇದನ್ನ.
ಹ್ಞೂ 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 ಹ್ಞೂ
ಆಮೇಲೆ ಅವಾಗ ಏನಾಗ್ತಿತ್ತು, ಕೆ ಸಿನಿಮಾ ನೋಡ್ಬೇಕಾಗಿ ಬರೋದು ನನಗೆ.
ಹಾಂ ಹೌದು.
ಈಗ ನನಗೆ ಯೂಟ್ಯೂಬ್ ಇಲ್ಲ, ಆಮೇಲೆ ನಿಮಗೆ ಸಿ ಡಿಗಳು ಸಿಗ್ತಿತ್ತು, ಕೆಲವು ಸಿನಿಮಾಗಳು ಸಿ ಡಿನೂ ಬಂದಿತ್ತಿಲ್ಲ.
ಹಾಂ, ಬಂದಿಲ್ಲ.
ಅದನ್ನು ಟಿ ವಿಲಿ ಯಾವ್ದಾರು ಹಾಕಿದಾಗ ನಾನು ನೋಡಿಬಿಟ್ಟು ಟಿಪ್ಪಣಿ ಮಾಡ್ಕೋಬೇಕಾಗಿತ್ತು.
ಹಾಂ
ಈ ವಿಷಯದಲ್ಲಿ ನಮ್ಮ ತಂದೆ ಮತ್ತು ನಮ್ಮ ಧರ್ಮಪತ್ನಿ ರಾಜೇಶ್ವರಿ ತುಂಬ ಸಹಾಯ ಮಾಡಿದ್ದಾರೆ.
ಹಾಂ ಹ್ಞೂ
ಎಷ್ಟೋ ಸಲ ನನ್ನ ಧರ್ಮಪತ್ನಿ ನನಗೋಸ್ಕರ ಎದ್ದು ಮಧ್ಯರಾತ್ರಿವರೆಗೆ ಸಿನಿಮಾ ನೋಡ್ಬಿಟ್ಟು ಅವರು ಕೆಲವು ಟಿಪ್ಪಣಿ ಮಾಡಿದ್ದಾರೆ, ಕೆಲವು ಹಾಡುಗಳನ್ನೆಲ್ಲ ಬರ್ಕೊಂಡಿದ್ದಾರೆ.
ಹಾಂ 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 ಹಾಂ
ಅದನ್ನು ತುಂಬ ಕೃತಜ್ಞತೆಯಿಂದ ನೆನೆಸ್ಕೋಬೇಕು.
ಹಾಂ
ಅಷ್ಟೊತ್ತಲ್ಲಿ ಟೀ ಮಾಡಿಕೊಟ್ಟಿದ್ದಾರೆ. ನಮ್ಮ ತಾಯಿ ಟೀ ಮಾಡಿಕೊಡೋರು, ಇಲ್ಲ ನಮ್ಮ ಧರ್ಮಪತ್ನಿ ಟೀ ಮಾಡಿಕೊಡೋರು.
ಹಾಂ ಸರಿ.
ಟೀ ಮಾಡಿಕೊಟ್ಟು ನಾನು ನೋಡೋದು, ಬರೆಯೋದು. ನಮ್ಮ ತಂದೆ ನನಗೋಸ್ಕರ, ಈ ನಾನು ಕಾಲೇಜ್ಗೆ ಹೋದಾಗ ಒಂದೊಂದ್ಸಲಿ ಬೆಳಗ್ಗೆ ಸಿನಿಮಾ ಬಂದ್ಬಿಡೋದು, ಆಗ ನಮ್ಮ ತಂದೆ ಕೂತ್ಕೊಂಡು ಟಿಪ್ಪಣಿ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಇದನ್ನು ನಿಜವಾಗ್ಲೂ ಹೇಳಿದರೆ ಇದು ಅದೃಷ್ಟ ಅಂತಲೇ ನಾನು ಭಾವಿಸ್ತೀನಿ.
ಹಾಂ
ಇದು ಯಾರೂ ರಿಸ್ಕ್ ತೊಗೊಳಕ್ಕೆ ಹೋಗೋದಿಲ್ಲ ಅಷ್ಟೆಲ್ಲ.
ಅದೇ ಅದೇ ಹೆಸರಿಗೆ ನೀವು ಒಂದು ಡಾಕ್ಟ್ರೇಟ್ ಮಾಡಿದ್ದೀರಿ ಅಂತ ನಿಮ್ಮ ಜೊತೆಯಲ್ಲಿ ಎಷ್ಟು ಕೆಲಸ ಮಾಡಿರ್ತಾರೆ, ಎಷ್ಟು ಜನ ಮಾಡಿರ್ತಾರೆ.
ಹೆಸರಿಗೆ ನಾನಷ್ಟೇ, ಇದು ಎಲ್ಲರದ್ದು ಶ್ರಮ ಇದೆ ಖಂಡಿತ. ಓ ಖಂಡಿತ ಮಾಡಿದ್ದಾರೆ. ಇನ್ನು ನನ್ನ ಒಬ್ಬನಿಂದಾನೇ ಆಯಿತು ಏನೋ, ನಾನು ಖಂಡಿತ ನಾನು ಹೇಳಲ್ಲ, ಆ ಕ್ರೆಡಿಟ್ ಎಲ್ರಿಗೂ ಹೋಗ್ಬೇಕು.
ನಮ್ಮಲ್ಲಿ ಇತ್ತೀಚೆಗೆ ಒಬ್ಬರು ಸಂದರ್ಶನಾರ್ಥಿಗಳು ಬಂದಿದ್ದರು, ಜಗನ್ನಾಥ್ ಜೋಯಿಸ್ ಅವರು.
ಹ್ಞೂ ಹಾಂ ಹೌದು, ಗೊತ್ತು, ತೊಗೊಂಡಿದ್ದೀನಿ ಪುಸ್ತಕ.
ಗಂಧರ್ವಗಾನ ಪುಸ್ತಕ, Raj Kumar ಅವರ
ನಿಮ್ಮ ಮೂಲಕನೇ ನಾನು ಅದನ್ನು ಇದು ಮಾಡ್ತಾ ನೋಡೆ, ತುಂಬ ಕೆಲಸ ಮಾಡಿ.
ಇನ್ನೂರ ಎಂಟು ಚಿತ್ರಗಳ ಎಲ್ಲ ಹಾಡುಗಳನ್ನು ಒಂದು ಪುಸ್ತಕದಲ್ಲಿ ದಾಖಲು ಮಾಡಿದ್ದಾರೆ.
ಹೌದು, ದಾಖಲು ಮಾಡಿದ್ದಾರೆ.
ಅವರು ಅಷ್ಟೇ ಅದನ್ನು ಮಾಡಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ಮನೆಯವರೆಲ್ಲ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅಂದರೆ ಕುಟುಂಬದ ಸಹಕಾರ ಇಲ್ಲದೇ ಇದ್ದರೆ ಯಾವ ಒಂದು ಸಾಧನೆಯೂ ಮಾಡೋಕ್ಕಾಗಲ್ಲ.
ಹೌದು, ಆಗಲ್ಲ, ಖಂಡಿತ ಮಾಡೋಕ್ಕಾಗಲ್ಲ. ಆ ವಿಷಯದಲ್ಲಿ ನಾನು ಅದೃಷ್ಟವಂತ ನಿಜವಾಗ್ಲು.
ಅದೃಷ್ಟವಂತರು.
ಆ ಕೆಲಸ ಅವರಿಬ್ಬರು ಮಾಡಿದ್ದಾರೆ ನಮ್ಮ ಮನೇಲಿ, ಅದು ನನಗೆ ಸಹಾಯ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸರಿ ಎಷ್ಟು ಸ್ವಾರಸ್ಯ ಆಯಿತು ಅಂದರೆ, ಈ ಮುತ್ತೈದೆ ಭಾಗ್ಯ ಸಿನಿಮಾ ಇದೆಯಲ್ಲ, ಅದು ಹುಣಸೂರವ್ರ ಸಾಹಿತ್ಯ ಎಲ್ಲ ಬರೆದಿರೋದು.
ಹ್ಞೂ ಹ್ಞೂ ಹೌದು.
ಆ ಸಿನಿಮಾ ಮಧ್ಯರಾತ್ರಿ ಬಂದ್ಬಿಟ್ಟಿದೆ.
ಹಾಂ
ಆ ಹನ್ನೆರಡು ಗಂಟೆಯಿಂದನೋ ಒಂದು ಗಂಟೆಯಿಂದನೋ ಸಿನಿಮಾ ಉದಯ ಟಿ ವಿಲ ಎಲ್ಲ ಹಾಕಿದ್ರು.
ಹಾಂ ಹಾಂ
ನಮ್ಮ ಗೈಡು ನಾನೆಷ್ಟು ಕೆಲಸ ಮಾಡ್ತೀನೋ ಅದಕ್ಕೆ ಹತ್ತರಷ್ಟು ಅವರು ಕೆಲಸ ಮಾಡ್ತಾಯಿದ್ರು.
ಹಾಂ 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 ಹಾಂ
ಅವರು ಒಳ್ಳೆ ಹಾಡು ಹೇಳ್ತಾರೆ, ಒಳ್ಳೆ ಜನಪದ ವಿದ್ವಾಂಸರು ಮತ್ತು ಒಳ್ಳೆ ಗೀತ. ಅವರು ಹೊನ್ನಾರು ಜನಪದ ಗಾಯನ ವೃಂದ ಅಂತ ಮಾಡ್ಕೊಂಡಿದ್ದಾರೆ, ತುಂಬ ಅದ್ಭುತವಾಗಿ ಹಾಡ್ತಾರೆ.
ಹಾಂ ಹಾಂ ಹಾಂ
ಅವ್ರ ಹಳೆ ಸಿನಿಮಾ ಎಲ್ಲ ಹಾಡುಗಳು ಯಾವ್ಯಾವ್ದು ರೆಕಾರ್ಡ್ ಸಿಗ್ತಾ ಇತ್ತಿಲ್ಲ ಅದನ್ನ ಅವರೇ ಹೇಳಿದ್ದಾರೆ ಆ ಹಳೆ ಸಿನಿಮಾಗಳದೆಲ್ಲ.
ಹಾಂ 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 ಹಾಂ
ಅವ್ರು ನಂಗೆ ಫೋನ್ ಮಾಡಿದ್ರು <clears throat> ಸಾಯಂಕಾಲ. ನಾನು ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೆ, ಕೆ ಆರ್ ನಗರ ಡಿಗ್ರಿ ಕಾಲೇಜಲ್ಲಿ ಇದ್ದಾಗ ದಿನ ಪಿರಿಯಾಪಟ್ಟಣಕ್ಕೆ ಹೋಗಿ ಬಂದು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅವರು ನನ್ನ ಅಣ್ಣ ಅಂತಲೇ ಯಾವಾಗಲೂ ಕರೆಯೋರು.
ಹಾಂ
ಅವ್ರದ್ದು ಇನ್ನೊಂದೇನು ಅಂದರೆ, ಅವ್ರು ನಮ್ಮ ತಂದೆ ಶಿಷ್ಯರು, ನಾನು ಅವ್ರ ಶಿಷ್ಯ.
ಹಾಂ ಹಾಂ
ಅಣ್ಣ ಇವತ್ತು ರಾತ್ರಿ ಸಿನಿಮಾ ಬರ್ತಾ ಇದೆ ಮುತ್ತೈದೆ ಭಾಗ್ಯ, ಅದ್ರಲ್ಲಿ ಹುಣಸೂರು ಅವ್ರದ್ದು ಸಂಭಾಷಣೆಗಳು ಅಥವಾ ಹಾಡುಗಳೆಲ್ಲ ಇದೆ, ನೀನು ಸಿನಿಮಾ ನೋಡಬೇಕು, ಅದನ್ನ ಟಿಪ್ಪಣಿ ಮಾಡಬೇಕು. ಆಯಿತು ಸರ್ ಅಂದೆ. ಎಲ್ಲನೂ ಶುರು ಮಾಡಿಕೊಂಡೆ. ಒಂದು ಗಂಟೆ ಕೂತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಮುಕ್ಕಾಲು ಫೋನ್ ಮಾಡಿದ್ದಾರೆ ರಾತ್ರಿ, ನಮ್ಮ ಗೈಡು ಮೇಷ್ಟ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಸಿನಿಮಾ ನೋಡ್ತಿದ್ದೀನೋ ಇಲ್ವೋ, ಏನು ಮಾಡ್ತಿದ್ದಾನೆ ಅಂತ.
ಇಲ್ಲವೋ ಅಂತ.
ಹಾಂ ಸರ್ ನೋಡ್ತಿದ್ದೀನಿ. ಹಾಂ ಇಲ್ಲ ಇಲ್ಲ ಸರಿ ನೋಡು ನೋಡು ಅಂತ. ಆಮೇಲೆ ನಾನು ಅಷ್ಟು ಸಿನಿಮಾ ನೋಡಿ ಹೆಚ್ಚು ಕಮ್ಮಿ ಅದು ಒಂದು ಮೂರು ಗಂಟೆ ಮುಗೀತು.
ಹಾಂ ಹಾಂ
ಅಷ್ಟೊತ್ತಿಗೆ ನಮ್ಮ ಮಿಸ್ಸಸ್ ಎದ್ದು ಟೀ ಮಾಡಿಕೊಟ್ರು.
ಹಾಂ ಹಾಂ
ಟೀ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗ್ದಂಗೆ ಮಾಡಿ ತಿರ್ಗಾ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಕಾಲೇಜ್ಗೆ ಹೊರಟೆ.
ಹಾಂ ಹಾಂ
ಆಗ ಅಷ್ಟೊತ್ತಿಗೆ ಟಿಪ್ಪಣಿ ಮಾಡ್ಕೊಂಡಿದ್ದೆ. ಕಾಲೇಜ್ಗೆ ಹೋಗಿ ಪಾಠ ಪ್ರವಚನ ಎಲ್ಲ ಮುಗಿಸ್ಬಿಟ್ಟು ಸಾಯಂಕಾಲ ಮೈಸೂರಿಗೆ ಹೋಗಿ, ಸರ್ ನೆನ್ನೆ ಇಷ್ಟು ಸಿನಿಮಾ ನೋಡಿದ್ದೀನಿ, ಇಷ್ಟು ಬರ್ಕೊಂಡಿದ್ದೀನಿ ಅಂತ ಟಿಪ್ಪಣಿ ತೋರಿಸ್ತಾ ಇದ್ದೆ.
ಹಾಂ ಹಾಂ
ಅವರು ಅವರ ಪ್ರತಿ ಅಕ್ಷರನೂ ತಿದ್ದವರು.
ಹ್ಞೂ
ಇಲ್ಲಿ ಹೀಗೆ ಬರಿಬೇಕು, ಆ ರೀತಿ ಬರಿಬೇಕು, ಸೆಂಟೆನ್ಸ್ ಫಾರ್ಮೇಷನ್ ಹೀಗಿರಬೇಕು. ನಿಜವಾಗ್ಲೂ ಎಷ್ಟು ಅದ್ಭುತ. ಮತ್ತು ಅದೇ ಸಂದರ್ಭದಲ್ಲಿ ಇನ್ನೊಬ್ರು ನೆನೆಸ್ಕೋಬೇಕು ನಾನು, ನಮ್ಮ ನಮ್ಮ ಕಲೀಗೊಬ್ಬರು ಡಾಕ್ಟರ್ ಎಚ್ ಎನ್ ಮಂಜುರಾಜ್ ಅಂತ ಇದ್ದಾರೆ, ಪ್ರೊಫೆಸರ್ ಅವರು.
ಹ್ಞೂ ಹ್ಞೂ
ಅವರು ನನಗೆ ಕೆಲವು ಇನ್ಪುಟ್ಸ್ ಎಲ್ಲ ಕೊಡೋರು, ಹೀಗೆ ಬರೀರಿ, ಹಾಗೆ ಬರೀರಿ, ನೋಡಿ ಎಷ್ಟು ಜನ ಇದ್ರ ಹಿಂದೆ ಇರ್ತಾರೆ ಅನ್ನೋದು ನನಗೆ ಮುಖ್ಯ ಅನ್ನಿಸ್ತು.
ಹ್ಞೂ ಕೆಲಸ ಮಾಡಿರ್ತಾರೆ. ಹಾಂ.
ಹಾಗಾಗಿ ಆ ಟಿಪ್ಪಣಿ ಎಲ್ಲ ಮಾಡಿಕೊಂಡು ಅದನ್ನ ಒಂದು ಹಂತಕ್ಕೆ ತೊಗೊಂಬರೋಕ್ಕೆ ಸಾಧ್ಯ ಆಯಿತು. ಈ ಸಂದರ್ಭದಲ್ಲಿ ಇನ್ನೂ ಕೆಲವ್ರನ್ನ ಭೇಟಿ ಮಾಡೋಂಥ ಅವಕಾಶಗಳು ನನಗೆ ದೊರೆಯಿತು. ಅದು ಬಹಳ ಮುಖ್ಯ ಅಂತ ಅನಿಸುತ್ತೆ.